Hi friends, welcome back to my YouTube channel. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿರ್ದೇಶಕ HR Bhargava ಅವರು ನಿರ್ದೇಶನ ಮಾಡಿರುವ ರಿಮೇಕ್ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಅವರ ಮೊದಲನೆಯ ಚಿತ್ರ ಭಾಗ್ಯವಂತರು. ಈ ಚಿತ್ರವು 1977ರಲ್ಲಿ ತೆರೆಕಂಡಿತ್ತು. ಈ ಚಿತ್ರವು ತಮಿಳಿನ ದೀರ್ಘ ಸುಮಂಗಲಿ ಚಿತ್ರದ ರೀಮೇಕ್ ಆಗಿದೆ. ಅವರ ಎರಡನೆಯ ಚಿತ್ರ ಮಂಕುತಿಮ್ಮ. ಈ ಚಿತ್ರವು 1980ರಲ್ಲಿ ತೆರೆಕಂಡಿತ್ತು. ಈ ಚಿತ್ರವು ಹಿಂದಿಯ ಮಸ್ತಾನ ಚಿತ್ರದ ರೀಮೇಕ್ ಆಗಿದೆ. ಅವರ ಮೂರನೆಯ ರಿಮೇಕ್ ಚಿತ್ರ ಗುರು ಶಿಷ್ಯರು. ಈ ಚಿತ್ರವು 1981ರಲ್ಲಿ ತೆರೆಕಂಡಿತ್ತು. ಈ ಚಿತ್ರವು ತೆಲುಗಿನ ಪರಮಾನಂದಯ್ಯ ಶಿಷ್ಯಲು ಕಥಾ ಚಿತ್ರದ ರೀಮೇಕ್ ಆಗಿದೆ. ಅವರ ನಾಲ್ಕನೆಯ ರೀಮೇಕ್ ಚಿತ್ರ ಅವಳ ಹೆಜ್ಜೆ. ಈ ಚಿತ್ರವು 1981ರಲ್ಲಿ ತೆರೆಕಂಡಿತು. ಈ ಚಿತ್ರವು ಹಿಂದಿಯ ತೃಷ್ಣಾ ಚಿತ್ರದ ರೀಮೇಕ್ ಆಗಿದೆ. ಅವರ ಐದನೆಯ ಚಿತ್ರ ಜೀವನ ಚಕ್ರ. ಈ ಚಿತ್ರವು 1985ರಲ್ಲಿ ತೆರೆಕಂಡಿತು. ಈ ಚಿತ್ರವು ತಮಿಳಿನ ನಲ್ಲವನಕ್ಕೂ ನಲ್ಲವನ್ ಚಿತ್ರದ ರೀಮೇಕ್ ಆಗಿದೆ. ಅವರ ಆರನೆಯ ಚಿತ್ರ ಮನೆಯೇ ಮಂತ್ರಾಲಯ. ಈ ಚಿತ್ರವು 1986ರಲ್ಲಿ ತೆರೆಕಂಡಿತು. ಈ ಚಿತ್ರವು ಹಿಂದಿಯ ಗರ್ದ್ಬಾರ್ ಚಿತ್ರದ ರೀಮೇಕ್ ಆಗಿದೆ. ಅವರ ಏಳನೆಯ ಚಿತ್ರ ಕೃಷ್ಣ ನೀ ಬೇಗನೆ ಬಾರೋ. ಈ ಚಿತ್ರವು 1986ರಲ್ಲಿ ತೆರೆಕಂಡಿತ್ತು. ಈ ಚಿತ್ರವು ಹಿಂದಿಯ ಸೌತಾನ್ ಚಿತ್ರದ ರೀಮೇಕ್ ಆಗಿದೆ. ಅವರ ಎಂಟನೆಯ ಚಿತ್ರ ಕರ್ಣ. ಈ ಚಿತ್ರವು 1986ರಲ್ಲಿ ತೆರೆಕಂಡಿತು. ಈ ಚಿತ್ರವು ಸಾಹೇಬ್ ಬೆಂಗಾಳಿ ಚಿತ್ರದ ರೀಮೇಕ್ ಆಗಿದೆ. ಅವರ ಒಂಬತ್ತನೆಯ ಚಿತ್ರ ಸೌಭಾಗ್ಯ ಲಕ್ಷ್ಮಿ. ಈ ಚಿತ್ರವು 1987ರಲ್ಲಿ ತೆರೆಕಂಡಿತು. ಈ ಚಿತ್ರವು ತೆಲುಗಿನ ಕಾರ್ತಿಕ ದೀಪಂ ಚಿತ್ರದ ರೀಮೇಕ್ ಆಗಿದೆ. ಅವರ 10ನೆಯ ಚಿತ್ರ ಶುಭ ಮಿಲನ. ಈ ಚಿತ್ರವು 1987ರಲ್ಲಿ ತೆರೆಕಂಡಿತು. ಈ ಚಿತ್ರವು ತೆಲುಗಿನ ಆಲು ಮಗಲ್ ಚಿತ್ರದ ರೀಮೇಕ್ ಆಗಿದೆ. ಅವರ 11ನೆಯ ಚಿತ್ರ ಹೊಸ ಜೀವನ. ಈ ಚಿತ್ರವು 1990ರಲ್ಲಿ ತೆರೆಕಂಡಿತ್ತು. ಈ ಚಿತ್ರವು ತಮಿಳಿನ ಪುತಿಯ ಪಾತೈ ಚಿತ್ರದ ರೀಮೇಕ್ ಆಗಿದೆ. ಅವರ 12ನೆಯ ಚಿತ್ರ ಚಪಲ ಚೆನ್ನಿಗರಾಯ. ಈ ಚಿತ್ರವು 1990ರಲ್ಲಿ ತೆರೆಕಂಡಿತ್ತು. ಈ ಚಿತ್ರವು ತಮಿಳಿನ ಚಿನ್ನ ವೀಡು ಚಿತ್ರದ ರೀಮೇಕ್ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಿರ್ದೇಶಕ HR Bhargava ಅವರು ನಿರ್ದೇಶನ ಮಾಡಿರುವ ರೀಮೇಕ್ ಚಲನಚಿತ್ರಗಳ ಬಗ್ಗೆ ತಿಳ್ಕೊಂಡ್ರಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.